ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ಅಮೃತ ಸಿದ್ಧಿ ಯೋಗದ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ತುಂಬಾ ಇಂಪಾರ್ಟೆಂಟ್ ಆದಂತಹ ದಿವಸ. ಅಮೃತ ಸಿದ್ಧಿ ಯೋಗದ ಮಹತ್ವ ಹೇಗಿರುತ್ತೆ ಅಂತಂದ್ರೆ, ಆ ದಿನ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ ಎಲ್ಲಾ ಕೆಲಸ ಸಕ್ಸಸ್ ಆಗುತ್ತೆ. ಅದರ ಬಗ್ಗೆ ತುಂಬಾ ಮಹತ್ವಗಳಿದೆ, ಹೇಳ್ತೀನಿ. ಸಂಚಿಕೆಯನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಆ ಒಂದು ಒಬ್ಬ ಲಕ್ಕಿ ವಿನ್ನರ್ನ ಸ್ಟುಡಿಯೋಗೆ ಕರೆಸಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತಹ ಯೋಜನೆ ಮತ್ತು ಕೆಲಸಗಳು ನಡೀತಾ ಇವೆ. ಆಲ್ರೆಡಿ ಸಾಕಷ್ಟು ವೀಕ್ಷಕರನ್ನ ನಾವು ಸ್ಟುಡಿಯೋಗೆ ಕರೆಸಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಟ್ಟಿದ್ದೀವಿ ವಿನ್ನರ್ಗಳನ್ನ. ಹಾಗಾಗಿ ನೀವು ಮೊಬೈಲ್ ಫೋನ್ ಅನ್ನ ಗೆಲ್ಲಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅದರ ಜೊತೆಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ನೀವು ಒಂದು ಬೆಲ್ ಐಕಾನ್ ಅನ್ನ ನೋಡ್ತೀರಿ, ಅದನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ನಿಮಗೋಸ್ಕರ ಓನ್ಲಿ ಫಾರ್ you YouTube ಅವರು ಹೊಸ ಫೀಚರ್ ತಂದಿದ್ದಾರೆ. ಅದರ ಹೆಸರು ಜಾಯಿನ್ ಬಟನ್ ಅಂತ. ಆ ಜಾಯಿನ್ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ನೇರ ಪ್ರಸಾರ, ಜ್ಯೋತಿಷ್ಯ, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ಎಕ್ಸ್ಕ್ಲೂಸಿವ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ಅದೇ ರೀತಿ ನೀವು ಕೂಡ ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡ್ಬೋದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ಗಳಿರುತ್ತೆ, ಅದನ್ನ ನೀವು ಯೂಸ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನನಗಂತೂ ಬಹಳ ಇಷ್ಟವಾದ ಫೀಚರ್ ಅದು ಜಾಯಿನ್ ಬಟನ್, ನೀವು ಕೂಡ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದ ದಿನವೇ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾಳೆಯಿಂದ ಮೊದಲ್ಗೊಂಡು ಅಂದರೆ ನೋಡಿ, ಈಗ ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷ ಬರ್ತಾ ಇರೋದ್ರಿಂದ ನಾನು ತುಂಬಾ ಅಂದ್ರೆ ತುಂಬಾ ಸಂಚಿಕೆಗಳಲ್ಲಿ ಹೇಳ್ತಾ ಬರ್ತಾ ಇರ್ತೀನಿ. ಹೊಸ ವರ್ಷ ಬರ್ತಾ ಇದೆ, ಎಲ್ಲಾ ರಾಶಿಯವರು, ಪ್ರತಿ ರಾಶಿಯವರು, ಮೇಷ ರಾಶಿಯಿಂದ ಹಿಡಿದು ಮೀನ ರಾಶಿ, ಪ್ರತಿಯೊಂದು ರಾಶಿಯವರು 2026ರಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಪೂಜೆ ಮಾಡಿ, ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ ಅಂತ ಹೇಳಿ. ಯಾರು ಈ 2026ರಲ್ಲಿ ಹೊಸ ವರ್ಷ ಬರ್ತಾ ಇದೆ, ಮಕರ ಸಂಕ್ರಾಂತಿ, ಜನವರಿಯಲ್ಲೇ ಅಟ್ಲೀಸ್ಟ್ ಮಕರ ಸಂಕ್ರಾಂತಿಗಾದ್ರೂ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ನಿಮ್ಮ ಮನೆಗೆ ಬರಬೇಕು ಅಂತಂದ್ರೆ ನೋಡಿ, ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಇಂಥ ಸಿದ್ಧಿಯೋಗಗಳು ತಿಂಗಳು ಪೂರ್ತಿ ವಿಶೇಷವಾಗಿ ಬರ್ತಾನೆ ಇರುತ್ತೆ. ಆ ಸಿದ್ಧಿಯೋಗಗಳಲ್ಲಿ ನಾವು ಲಕ್ಷ್ಮೀ ಕುಬೇರ ಯಾಗ ಮಾಡ್ತೀವಿ. ಆ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ಹೆಸರಲ್ಲಿ ಪೂಜೆಗಿಡ್ತೀವಿ. ಹಾಗಾಗಿ ತಡ ಮಾಡ್ಕೋಬೇಡಿ, ಶೀಘ್ರವಾಗಿ ಅಟ್ಲೀಸ್ಟ್ ಜನವರಿ ತಿಂಗಳಲ್ಲಿ ಬರೋ ತರ, ಸಂಕ್ರಾಂತಿಗೆ ಬರೋ ತರ ಬುಕ್ ಮಾಡ್ಕೊಳ್ಳಿ. ಈಗ ಬುಕಿಂಗ್ ತಗೋತಾ ಇದ್ದೀವಿ, ಇಮಿಡಿಯೇಟ್ಲಿ ಲೈನ್ಸ್ ಓಪನ್ ಇದೆ ನೋಡಿ. ಮಹಾಲಕ್ಷ್ಮಿ ಶ್ರೀಚಕ್ರ ಯಾರು ಸಿದ್ಧಿಯೋಗದಲ್ಲಿ, ಅಮೃತ ಸಿದ್ಧಿಯೋಗದಲ್ಲಿ, ಅಥವಾ ಬಿಡಿ ನಾಳೆ ಸ್ಕಿಪ್ ಆದ್ರೂ ಪರವಾಗಿಲ್ಲ, ಈ ಡಿಸೆಂಬರ್ ತಿಂಗಳಲ್ಲಿ ಸಾಕಷ್ಟು ಸಿದ್ಧಿಯೋಗಗಳಿದೆ. ಆ ಸಿದ್ಧಿಯೋಗಗಳಲ್ಲಿ ನಿಮ್ಮ ಹೆಸರಲ್ಲಿ ಆ ಒಂದು ಪೂಜೆಗಿಟ್ಕೊಂಡು ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡಕ್ ಶುರು ಮಾಡಿದ್ರೆ 30ರಿಂದ 40 ದಿವಸ ಬೇಕು ಇದನ್ನ ಸಿದ್ಧಿ ಪೂಜೆಗಿಟ್ಟು ನಿಮ್ಮ ಮನೆ ಕಳ್ಸೋದಕ್ಕೆ. ಒಂದೇ ವರ್ಷ ಟೈಮ್ ಕೊಡಿ, ಸಾಲ ಪೂರ್ತಿ ಕ್ಲಿಯರ್ ಆಗಿರುತ್ತೆ. ಅದ್ಭುತವಾದಂತ ಪವರ್ ಇರುತ್ತೆ ಇದಕ್ಕೆ. ಹಾಗಾಗಿ ಈಗಲೇ ಈ ಒಂದು ನಾಳೆ ಅಮೃತ ಸಿದ್ಧಿಗೆ ಪೂಜೆಗಿಡಿಸೋದಕ್ಕೆ ಲೈನ್ಸ್ ಓಪನ್ ಆಗಿದೆ, ಈಗಲೇ ಬುಕಿಂಗ್ ಮಾಡ್ಕೊಳ್ಳಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಮತ್ತು ಅಕಸ್ಮಾತ್ ನೀವು ಈ ವಿಡಿಯೋ ನಾಳೆ ನೋಡ್ತಾ ಇದ್ದೀರಿ, ನಾಡಿದ್ದು ನೋಡ್ತಾ ಇದ್ದೀರಿ, ಸ್ಕಿಪ್ ಮಾಡ್ಕೊಂಡಿದ್ದೀರಿ ಅಂದ್ರೂ ಪರವಾಗಿಲ್ಲ, ಡಿಸೆಂಬರ್ ಪೂರ್ತಿ ಸಿದ್ಧಿ ಯೋಗಗಳಿದೆ. ಪ್ರತಿ ದಿನವೂ ಕೂಡ, ಪ್ರತಿ ಕ್ಷಣವೂ ಕೂಡ ನಾವು ಮಹಾಲಕ್ಷ್ಮಿ ಕುಬೇರ ಯಾಗ, ಸಿದ್ಧಿಯಾಗ ಮಾಡ್ತಾನೆ ಇರ್ತೀವಿ. ಅಟ್ಲೀಸ್ಟ್ ಜನವರಿ ಸಂಕ್ರಾಂತಿಗಾದ್ರೂ ನಿಮ್ಮ ಮನೆಗೆ ಬರೋ ಥರ ಮಾಡ್ಕೊಳ್ಳಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನೀವು ಜನವರಿಯಲ್ಲಿ ತರಿಸಿ ಪೂಜೆ ಮಾಡಿದ್ರೆ ವರ್ಷ ಪೂರ್ತಿ ಹಣಕಾಸಿಗೆ ಕೊರತೆ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ, ಅದೃಷ್ಟ ನಿಮ್ಮ ಹಿಂದೆನೇ ಇರುತ್ತೆ. ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ ಮಕ್ಕಳಿಗೆ, ಮಕ್ಕಳು ಮದುವೆ ವಯಸ್ಸಿಗೆ ಬಂದಿದ್ರೆ ಸಾಲ ತೀರುತ್ತೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ, ಶತ್ರು ಕಾಟ ಇರೋದಿಲ್ಲ, ಮನೆ ಸುತ್ತ ಒಂದು ಪ್ರೊಟೆಕ್ಷನ್ ಇರುತ್ತೆ, ಮಾಟ ಮಂತ್ರ ತಂತ್ರ ಶಕ್ತಿ ನಿಮಗೆ ಏನು ಮಾಡೋದಿಲ್ಲ. ಇಂಥ ಪವರ್ಫುಲ್ ಶ್ರೀಚಕ್ರ ಯಂತ್ರ ವಿಶೇಷ ಸಿದ್ಧಿ ದಿನಗಳಂದು ಜೀತ್ ಮೀಡಿಯಾದಲ್ಲಿ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಸಿದ್ಧಿ ಆಗ್ತಾ ಇದೆ. ಈಗಲೇ ನಿಮ್ಮ ಹೆಸರನ್ನ ಕೊಡೋದಕ್ಕೆ ಮರಿಬೇಡಿ. ಹೆಸರನ್ನ ಬುಕಿಂಗ್ ಮಾಡಿಸ್ಕೋಬೇಕು ಅಂತಂದ್ರೆ ಒಂದು ನಂಬರ್ ಕೊಡ್ತೀನಿ, ಈಗಲೇ ಆ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ಮೆಸೇಜ್ ಮಾಡಿ. ನೋಡಿ, ಇದೇ ಆ ನಂಬರ್. ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ಕೂಡ ವ್ಯವಹಾರ ಮಾಡಬೇಡಿ. ವೀಕ್ಷಕರೇ, ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಈ ಅಮೃತ ಸಿದ್ಧಿ ಯೋಗದ ದಿನ ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ಸೋದಕ್ಕೆ, ಸೈಟ್ ನೋಡೋದಕ್ಕೆ, ಸೈಟ್ ಕೊಂಡ್ಕೊಳ್ಳೋದಕ್ಕೆ, ಸೈಟ್ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ, ಗೌರ್ಮೆಂಟ್ ಜಾಬ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ, ಅಥವಾ ಪ್ರೈವೇಟ್ ಜಾಬ್ಗೆ ಇಂಟರ್ವ್ಯೂಗೆ ಅಟೆಂಡ್ ಮಾಡೋದಕ್ಕೆ, ಮದುವೆಗೆ ಗಂಡು ಹೆಣ್ಣು ತೋರಿಸೋದಕ್ಕೆ, ಹೊಸತಾಗಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋದಕ್ಕೆ, ಹೊಸ ವ್ಯಾಪಾರ ಆರಂಭ ಮಾಡೋದಕ್ಕೆ, ಮಕ್ಕಳಿಗೆ ಅನ್ನಪ್ರಾಶನ ಮಾಡಿಸೋದಕ್ಕೆ, ವಿದ್ಯಾಭ್ಯಾಸ ಆರಂಭ ಮಾಡೋದಕ್ಕೆ, ಒಂದ ಎರಡ ಏನೆಲ್ಲ ಕೆಲಸ ಮಾಡೋದಕ್ಕೆ ಅತ್ಯಂತ ಪರಮ ಪವಿತ್ರವಾದ ದಿನ. ಹೆಸರಿನಲ್ಲಿಯೇ ಅಮೃತ ಇದೆ, ಸಿದ್ಧಿ ಇದೆ. ಅಮೃತ ಸಿದ್ಧಿ ಯೋಗದ ದಿನ ನೀವು ಏನ್ ಕೆಲಸ ಮಾಡಿದ್ರು ಅದು ಸೂಪರ್ ಸಕ್ಸಸ್. ಹಾಗಾಗಿ ನಾಳೆ ಯಾವ ಕೆಲಸವನ್ನಾದರೂ ನಿರಾತಂಕವಾಗಿ ಮಾಡ್ಬೋದು. ಕಾದು ಬಿಟ್ಟು ಮಾಡ್ಕೋತೀನಿ ಅನ್ನೋರು ನಾಳೆನೇ ಮಾಡ್ಕೋಬಹುದು. ಈ ಅಮೃತ ಸಿದ್ಧಿ ಯೋಗದ ದಿನ ವಿಶೇಷವಾಗಿ ಇನ್ನೊಂದೇನಪ್ಪಾ ಅಂದ್ರೆ, ನಿಮ್ಮ ಗಂಟಲಿಗೆ ಒಂದೇ ಒಂದು ಹನಿ ಜೇನುತುಪ್ಪ, ಬೆಳಗ್ಗೆ ಸ್ನಾನ ಪೂಜಾದಿಗಳನ್ನ ಮಾಡಿದ ನಂತರ ಜೇನುತುಪ್ಪ ನೋಡಿ ತೋರಿಸ್ತಾ ಇದ್ದೀನಿ, ಒಂದೇ ಒಂದು ಹನಿ ನಿಮ್ಮ ತೋರು ಬೆರಳನ್ನ ಇದರಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಇಷ್ಟೇ ಇಷ್ಟು ಚಿಕ್ಕ ಪ್ರಮಾಣದಲ್ಲಿ ಜೇನುತುಪ್ಪವನ್ನು ಇಲ್ಲಿ ಗಂಟ್ಲಿಗೆ ಹಚ್ಕೋಬೇಕು. ಗಂಟಲಿಗೆ ಹಚ್ಕೋಬೇಕಾದ್ರೆ ನಿಮ್ಮ ಮುಖ ಪೂರ್ವ ಅಥವಾ ಉತ್ತರ ದಿಕ್ಕಿಗಿರಬೇಕು. ದೇವರ ಮನೆ ಎದುರುಗಡೆ ಕೂತ್ಕೊಂಡಿರ್ಬೇಕು. ನೆಲದ ಮೇಲೆ ಕೂತ್ಕೊಳ್ಳೋರು ಮಣೆ ಅಥವಾ ಚಾಪೆ ಮೇಲೆ ಕೂತ್ಕೋಬಹುದು. ಇಲ್ಲ ಗುರುಗಳೇ ಮಂಡಿ ಮೊಣಕಾಲು ನೋವು ಇದೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಹಾಲಲ್ಲಿ ಕೂತ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ನೀವು ಸೋಫಾ ಚೇರ್ ಮೇಲಾದ್ರೂ ಕೂತ್ಕೋಬಹುದು. ಜೇನುತುಪ್ಪದ ಬಾಟ್ಲಲ್ಲಿ ನಿಮ್ಮ ಬೆರಳನ್ನ ಅದ್ದಿ ಒಂದ್ ಸ್ವಲ್ಪ ಇಲ್ಲಿ ಗಂಟಲಿಗೆ ಹಚ್ಕೋಬೇಕು. ಗಂಟಲಿಗೆ ಹಚ್ಚಿ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಬೀಜ ಮಂತ್ರವನ್ನ ನೀವು 11 ಬಾರಿ ಪಠಣೆ ಮಾಡಬೇಕಾಗತ್ತೆ. ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಇಲ್ಲಿರುವ ಶ್ರೀಂ ಎನ್ನುವುದು ಬೀಜ ಮಂತ್ರ. ಓಂ ಅದರಲ್ಲಿ ನಾವು ಶ್ರೀಂ ಬೀಜ ಮಂತ್ರವನ್ನು ಸೇರಿಸಿದ್ದೀವಿ. ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಇದನ್ನು 11 ಸಲ ಹೇಳ್ಕೊಳ್ಳೋದ್ರಿಂದ ನಿಮಗೆ ಒಂದೇ ಒಂದು ತಿಂಗಳಲ್ಲಿ ಬರೆದಿಟ್ಕೊಳ್ಳಿ, ನಾನು ಹೇಳ್ತೀನಿ, ಆಗದೇ ಇರುವಂತಹ ಕೆಲಸ ಆಗತ್ತೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗುತ್ತೆ, ಒಳ್ಳೆಯ ಅಪಾರ ಪ್ರಮಾಣದ ಧನಲಾಭ ಆಗತ್ತೆ, ಆಕಸ್ಮಿಕ ಹಣ ಪ್ರಾಪ್ತಿ ಆಗತ್ತೆ. ಮಕ್ಕಳಿಗೆ ಮದುವೆ ಸೆಟ್ ಆಗೋದಿದ್ರೆ ಅವ್ರ ಕೈಯಲ್ಲೂ ಮಾಡಿಸಿ. ಪಾಪ ವಯಸ್ಸಿಗೆ ಬಂದಂತಹ ಮಕ್ಕಳಿಗೆ ಮದುವೆಗೆ ಗಂಡು ಹೆಣ್ಣು ನೋಡ್ತಾ ಇರ್ತೀರಿ, ಅವ್ರಿಗೂ ಕೂಡ ನಾಳೆ ಸ್ನಾನ ಪೂಜಾದಿ ಆದ ಮೇಲೆ ಒಂದು ಹನಿ ಜೇನುತುಪ್ಪವನ್ನ ಗಂಟ್ಲಿಗೆ ಹಚ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಕೂತ್ಕೊಂಡು ಅವರ ಕೈಯಲ್ಲಿ 11 ಸಲ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಸಿ. ನೀವು ಪ್ರಾರ್ಥನೆ ಮಾಡಬೇಕಾದ್ರೆ ಅಥವಾ ನಿಮ್ಮ ಮನೆಯ ಸದಸ್ಯರು ಪ್ರಾರ್ಥನೆ ಮಾಡಬೇಕಾದ್ರೆ ಜೇನುತುಪ್ಪದ ಬಾಟಲ್ ಕೈಯಲ್ಲಿದ್ರೆ ಬಹಳ ಶ್ರೇಷ್ಠ. ಗಂಟ್ಲಿಗೆ ಹಚ್ಕೊಳ್ಳಿ, ಜೇನುತುಪ್ಪದ ಬಾಟಲ್ ಕೈಯಲ್ಲಿ ಹಿಡ್ಕೊಂಡು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅನ್ನೋದನ್ನ ಪ್ರಾರ್ಥನೆ ಮಾಡಿಸಿ. ಯಾರಿಗೆ ಮದುವೆ ಸೆಟ್ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಗಂಟಲಿಗೆ ಹಚ್ಕೊಂಡು ಅವರು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ನಾಳೆ ಅಮೃತ ಸಿದ್ಧಿ ಯೋಗದ ದಿನ ಪಠಣೆ ಮಾಡ್ತಾರೆ, ಒಂದೇ ತಿಂಗಳಲ್ಲಿ ಮದುವೆ ಸೆಟ್ ಆಗುತ್ತೆ. ಯಾರಿಗೆ ಸಂತಾನ ಪ್ರಾಪ್ತಿ ಆಗ್ಬೇಕು ಅಂತ ಹಂಬಲಿಸ್ತಾ ಇದ್ದಾರೆ, ನಾಳೆ ದಂಪತಿಗಳು ಜೇನುತುಪ್ಪವನ್ನ ಗಂಟಲಿಗೆ ಒಂದು ಹನಿ ಹಚ್ಕೊಂಡು ಕೈಯಲ್ಲಿ ಜೇನುತುಪ್ಪದ ಬಾಟ್ಲಿ ಹಿಡ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಕೂತ್ಕೊಂಡು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಬೀಜ ಮಂತ್ರವನ್ನ ಪಠಣೆ ಮಾಡಿ ಸಂತಾನ ಪ್ರಾಪ್ತಿ ಆಗ್ಬೇಕು ಅನ್ಕೊಳ್ಳಿ. ಸಂತಾನ ಪ್ರಾಪ್ತಿ 6ರಿಂದ 9 ತಿಂಗಳಲ್ಲಿ ನಿಮಗೆ ಗುಡ್ ನ್ಯೂಸ್ ಬರಲೇಬೇಕು. ಮುದ್ದಾದ ಕಂದಮ್ಮ ನಿಮ್ಮ ಮಡಿಲಿನಲ್ಲಿ ವರ್ಷದೊಳಗಡೆ ಆಡ್ಲೇಬೇಕು. ಅಂತಹ ಒಂದು ಶುಭ ಸಮಾಚಾರ ಈ ಅಮೃತ ಸಿದ್ಧಿ ಯೋಗದ ರೆಮಿಡಿ ಕೊಡುತ್ತೆ. ಇನ್ನ ಸಾಲ ತೀರ್ಬೇಕು ಅನ್ನೋರು ಗಂಟಲಿಗೆ ಒಂದು ಹನಿ ಜೇನುತುಪ್ಪವನ್ನು ಹಚ್ಕೊಳ್ಳಿ, ಕೈಯಲ್ಲಿ ಹಿಡ್ಕೊಂಡು ನೀವು ಅನ್ಲಿಮಿಟೆಡ್ ವಿಶ್ ಮಾಡ್ಕೊಳ್ಳಿ. ನಿಮಗೆ ಒಂದಲ್ಲ, ಎರಡಲ್ಲ, ನೂರಲ್ಲ, ಎಷ್ಟಾದ್ರೂ ವಿಶ್ ಇರಲಿ ಹೇಳ್ಕೊಳ್ಳಿ. ಏನಿಲ್ಲ, ಸಿಂಪಲ್. ಒಂದು ಹನಿ ಜೇನುತುಪ್ಪವನ್ನು ಗಂಟ್ಲಿಗೆ ಹಚ್ಕೊಳ್ಳೋದು, ಕೈಯಲ್ಲಿ ಹಿಡ್ಕೊಳ್ಳೋದು, ಪೂರ್ವ ಅಥವಾ ಉತ್ತರ ದಿಕ್ಕಲ್ಲಿ ಕೂತ್ಕೊಂಡು ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಮಂತ್ರ ಹೇಳಿ universe ಗೆ ಮತ್ತೆ ವಿಷ್ಣು ಶ್ರೀಮನ್ ನಾರಾಯಣ ಮಾತೆ ಮಹಾಲಕ್ಷ್ಮಿಗೆ ಪ್ರಾರ್ಥನೆ ಮಾಡಿಕೊಂಡು ಅಮೃತ ಸಿದ್ಧಿ ಯೋಗದ ದಿನ ಅಮೃತದಂತಹ ಒಂದು ಅನುಷ್ಠಾನ ಮಾಡ್ತಾ ಇದ್ದೀನಿ. ನನ್ನ ಕನಸುಗಳೆಲ್ಲ ನನಸಾಗ್ಲಿ, ಈಡೇರ್ಲಿ, ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ ಈಡೇರ್ಲಿ ಅಂತ ಪ್ರಾರ್ಥನೆ ಮಾಡಿ. ಯಾಕೆ ಈಡೇರಲ್ಲ ನಾನು ನೋಡ್ತೀನಿ, ಬರ್ದಿಟ್ಕೊಳ್ಳಿ, ಚಾಲೆಂಜ್ ಮಾಡ್ತೀನಿ. ನಾಳೆ ಈ ರೆಮಿಡಿ ಮಾಡಿ ನೋಡಿ ಅಮೃತ ಸಿದ್ಧಿ ಯೋಗದ ದಿನ. ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್ ಕಮೆಂಟ್ಸ್ ಅಲ್ಲೇ ಹಾಕ್ತೀರಾ, ಗುರುಗಳೇ ಇದು ಜೇನುತುಪ್ಪದ ರೆಮಿಡಿ ಸಿಹಿಯಾಗಿ ಮಧುರವಾಗಿ ನನಗೆ ಇದು ವರ್ಕೌಟ್ ಆಗಿದೆ, ಈ ಕೆಲಸ ಆಯ್ತು ಗುರೂಜಿ, ಆ ಕೆಲಸ ಆಯ್ತು ಗುರುಗಳೇ ಅಂತ ನೀವು ಕಮೆಂಟ್ ಮಾಡಲೇಬೇಕು ಅಂತ ಪವರ್ಫುಲ್ ರೆಮಿಡಿ ಇದೆ ಅಂತ ಹೇಳಿ ಇವತ್ತಿನ ಜೇನುತುಪ್ಪದ ಮಧುರವಾದಂತ ರೆಮಿಡಿ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಾಳೆ ಅಮೃತ ಸಿದ್ಧಿ ಯೋಗ ಇದೆ, ಈಗಲೇ ಬುಕಿಂಗ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಾಳೆ ಲಕ್ಷ್ಮೀ ಕುಬೇರಯಾಗದಲ್ಲಿ ಇಡಿಸ್ತಾ ಇದ್ದೀವಿ. ತಕ್ಷಣ ಎಲ್ಲ ಸುಮಾರು ಜನ ಬುಕಿಂಗ್ ಮಾಡ್ಕೋತಾ ಇದ್ದಾರೆ. ಈಗಿಂದನೇ ನೀವು ಬುಕಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ಅಂದ್ರೆ ನಾಳೆ ಪೂಜೆಗಿಡೋದ ಒಂದು ಅನುಕೂಲ ಮಾಡ್ಕೋತೀವಿ. ಅದು ಅಲ್ಲದೇನೆ ನಾಳೆ ತಪ್ಪಿದ್ರೂ ಚಿಂತೆ ಇಲ್ಲ, ಈ ವಿಡಿಯೋ ನೀವು ಲೇಟ್ ಆಗಿ ನೋಡಿದ್ರೂ ತೊಂದರೆ ಇಲ್ಲ. ನಾನು ಹೇಳಿದ ಹಾಗೆ ನಾವು ವರ್ಷ ಪೂರ್ತಿ ಸಿದ್ಧಿ ಯೋಗದ ದಿನಗಳು ಬರ್ತಾನೆ ಇರುತ್ತೆ. ತಿಂಗಳಲ್ಲಿ ಸುಮಾರು 20ರಿಂದ 25 ಸಿದ್ಧಿ ಯೋಗದ ದಿನಗಳಿರುತ್ತೆ. ಅಂತ ಸಿದ್ಧಿ ಯೋಗದ ದಿನಗಳಲ್ಲಿ ಲಕ್ಷ್ಮೀ ಕುಬೇರ ಯಾಗ ಮಾಡ್ತಿರ್ತೀವಿ, ನಿಮ್ಮ ಹೆಸರಲ್ಲಿ ಇಡ್ತಾ ಇರ್ತೀವಿ. ವಿಡಿಯೋ ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿ ಇರುತ್ತೆ ಅವರ ಮನೆಯಲ್ಲಿ ನೋಡಿ, ಜೀತ್ ಮೀಡಿಯಾದಲ್ಲಿ ಮಾತ್ರ ಸಿಗ್ತಾ ಇದೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಬೆಳ್ಳಿ, ಬಂಗಾರ, ಹಿತ್ತಾಳೆ, ತಾಮ್ರ ಯಾವುದರಲ್ಲಿ ಮಾಡಿದ ಶ್ರೀಚಕ್ರ ಯಂತ್ರ ಅಷ್ಟು ಪವರ್ಫುಲ್ ಇರೋದಿಲ್ಲ. ವಿಶೇಷ ಮರದಿಂದ ನಾನೇ ಖುದ್ದಾಗಿ ನಿಂತ್ಕೊಂಡು ಮಾಡಿಸ್ತೀನಿ. 15ರಿಂದ 25, 30 ಸಿದ್ಧಿ ಲಕ್ಷ ಜಪ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಇದನ್ನ ಮನೆಯಲ್ಲಿಟ್ಟು, ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಪೂಜಾ ಸಾಮಗ್ರಿ ಇದನ್ನೇನು ಕಳಿಸ್ಕೊಡ್ತೀವಲ್ಲ, ಇದ್ರೊಳಗಡೆ ಲೀಫ್ಲೆಟ್ ಹಾಕಿರ್ತೀವಿ, ಅದ್ರೊಳಗಡೆ ಪೂಜೆ ಮಾಡುವ ವಿಧಾನ ಬರೆದು ಕಳಿಸಿರ್ತೀನಿ. ಮತ್ತೆ ಶ್ರೀಚಕ್ರ ಯಂತ್ರ ಪೂಜೆ ಮಾಡುವ ವಿಡಿಯೋನೇ ಸಪರೇಟ್ ಆಗಿ ಮಾಡಿದ್ದೀನಿ, ಅದನ್ನು ಕೂಡ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ, ಅದನ್ನು ಕೂಡ ನೀವು ನೋಡಬಹುದು. ನೀವು ಶ್ರೀಚಕ್ರ ಯಂತ್ರ ಇಟ್ಟು ಮನೆಯಲ್ಲಿ ಪೂಜೆ ಮಾಡಿ ವೀಕ್ಷಕರೇ, ವರ್ಷ ತುಂಬೋದ್ರೊಳಗಡೆ ನಿಮಗೆ ಏನು ಬೇಕು ಕೇಳಿದ್ದನ್ನ ಅದು ಕೊಡುತ್ತೆ ಶ್ರೀಚಕ್ರ ಯಂತ್ರ. ಆಲ್ರೆಡಿ ಲಕ್ಷಾಂತರ ಜನ ಜೀತ್ ಮೀಡಿಯಾದಲ್ಲಿ ಶ್ರೀಚಕ್ರ ಯಂತ್ರ ಖರೀದಿಸಿ ತಮ್ಮ ಕನಸೆಲ್ಲ ನನಸು ಮಾಡ್ಕೊಂಡಿದ್ದಾರೆ. ನೀವು ಅದರಲ್ಲಿ ಒಬ್ಬರಾಗಿ. ನಾಳೆ ವಿಶೇಷ ಸಿದ್ಧಿ ಯೋಗದ ದಿನ ಇದೆ, ನಾಳೆ ಲಕ್ಷ್ಮೀ ಯಾಗ ಆಗ್ತಾ ಇದೆ. ಅದರಲ್ಲಿ ನಿಮ್ಮ ಹೆಸರನ್ನ ಕೊಟ್ಟು ಪೂಜೆಗೆ ಇಡಿಸೋದಕ್ಕೆ ಮರಿಬೇಡಿ. ಪೂಜೆಗೆ ಇಡಿಸ್ಬೇಕು ಅಂತಂದ್ರೆ ಇನ್ನೊಂದು ಸಲ ನಾನು ನಂಬರನ್ನ ಡಿಸ್ಪ್ಲೇ ಮಾಡ್ತೀನಿ, ಈಗಲೇ ಬುಕಿಂಗ್ ಮಾಡ್ಕೊಳ್ಳಿ, ನಾಳೆ ಬೇಡ, ಯಾಕೆಂದ್ರೆ ಈಗಲಿಂದನೇ ಬುಕಿಂಗ್ ತಗೋತಾ ಇದ್ದಾರೆ. ಶ್ರೀಚಕ್ರ ಯಂತ್ರ ಈ ನಂಬರಲ್ಲಿ ಬುಕಿಂಗ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು ನಿಮ್ಮ ಎಲ್ಲ ಕಷ್ಟದ ದಿನಗಳು ಕಳೀಲಿಕ್ಕಿದೆ ಅಂದಾಗ ಮಾತ್ರ ಈ ನನ್ನ ಕಾರ್ಯಕ್ರಮ ನೋಡುವಂತಹ ಒಂದು ಸುಯೋಗ ನಿಮಗೆ ಕೂಡಿ ಬಂದಿದೆ. ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ ನಿಮ್ಮ ಜೀವನದಿಂದ ಕಷ್ಟ ಕರಗಲೇಬೇಕು. ಕರಗೇ ಕರಗುತ್ತೆ, ಭಗವಂತನ ಆಶೀರ್ವಾದ ಆಗುತ್ತೆ. ಮುಖದ ಮೇಲೆ ಮುಗುಳ್ನಗೆ ಬರಲಿ, ಕಣ್ಣೀರನ್ನ ಒರೆಸ್ಕೊಳ್ಳಿ. ಇನ್ನು ನಿಮ್ಮ ಜೀವನದಲ್ಲಿ ಕಷ್ಟಗಳಿಗೆ ಜಾಗ ಇಲ್ಲ. ಸುಖ, ಸಮೃದ್ಧಿ, ನೆಮ್ಮದಿ, ಸಾಕಷ್ಟು ಹಣಕಾಸು ಹರಿದು ಬರುತ್ತೆ. ಈ ಕಾರ್ಯಕ್ರಮಕ್ಕೆ ಈಗಲೇ ಲೈಕ್ ಕೊಟ್ಟು ಎಲ್ರಿಗೂ ಶೇರ್ ಮಾಡಿ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.